ಹಾಯ್ ಎಲ್ಲರಿಗೂ ನಮಸ್ತೆ. ನಾವು ಈ ದಿನ ಒಂದು ಐದು ಎಕರೆ ಕೃಷಿ ಜಮೀನನ್ನ ನೋಡೋಕೆ ಹೋಗ್ತಿದ್ದೀವಿ. ಹಾಗೆ ನಾವು ಹೋಗ್ತಿರುವಂಥ ಈ ಟಾರ್ ರಸ್ತೆಯಿಂದ ನಾನ್ನೂರು ಮೀಟ್ರ್ ಒಳಗಡೆ ಹೋದರೆ ನಿಮಗೆ ಪ್ರಾಪರ್ಟಿ ಸಿಗುತ್ತೆ. ಹಾಗೆ ತುಂಬ ಅಗಲವಾಗಿರುವಂಥ ಮಣ್ಣಿನ ರಸ್ತೆಯಿಂದ ಈ ಪ್ರಾಪರ್ಟಿ ಕೂಡಿದೆ. ಈ ಪ್ರಾಪರ್ಟಿಯ ಲೊಕೇಶನ್ ಹಾಸನ ಜಿಲ್ಲೆ ಸಕಲೇಶ್ಪುರ ತಾಲೂಕು ಬರುತ್ತೆ. ಈ ಪ್ರಾಪರ್ಟಿಯಿಂದ ಹಾನ್ಬಾಳ್ ತುಂಬ ಹತ್ತಿರ ಆಗುತ್ತೆ. ಹಾಗೆ ಸಕಲೇಶ್ಪುರಕ್ಕೂ ಕೂಡ ಈ ಪ್ರಾಪರ್ಟಿಯಿಂದ ಒಂದು ಎಂಟರಿಂದ ಹತ್ತು ಕಿಲೋಮೀಟರ್ ಆಗುತ್ತೆ ನೋಡಿ. ಹಾಗೆ ಪ್ರಾಪರ್ಟಿ ಪಕ್ಕದಲ್ಲೇ ಒಂದು ದೊಡ್ಡ ಮನೆ ಇದೆ. ಪ್ರಾಪರ್ಟಿಯಿಂದ ಒಂದು ಇನ್ನೂರು ಮೀಟರ್ ಡಿಸ್ಟೆನ್ಸಲ್ಲಿ ಒಂದು ದೊಡ್ಡ ರೆಸಾರ್ಟ್ ಕೂಡ ಇದೆ. ಇವಾಗ ನಾವೇನು ನೋಡ್ತಿದ್ದೀವಿ, ಇದೇ ಪ್ರಾಪರ್ಟಿ. ಪೂರ್ತಿ ಕಾಡು ಬೆಳೆದಿದೆ, ಹಾಗೆ ಲೆವೆಲ್ ಆಗಿರುವಂಥ ಜಾಗ ಇದಾಗಿದೆ. ನೀವು ಎಲೆಕ್ಟ್ರಿಕ್ ಕಂಬ ನೀವು ನೋಡ್ತಿದ್ದೀರಾ, ಸೊ ಹಾಗಾಗಿ ಎಲೆಕ್ಟ್ರಿಕ್ ಯಾವುದೇ ಸಮಸ್ಯೆಗಳಿಲ್ಲ, ಎಲೆಕ್ಟ್ರಿಸಿಟಿ ವ್ಯವಸ್ಥೆ ಇದೆ. ಒಂದು ಒಳ್ಳೆ ಶೇಪಲ್ಲಿರುವಂಥ ಪ್ರಾಪರ್ಟಿ ಇದಾಗಿದೆ. ತುಂಬ ಗ್ರೀನರಿಯಿಂದ ಕೂಡಿರುವಂಥ ಏರಿಯಾ. ಗೊತ್ತು ನಿಮಗೆ ಸಕಲೇಶ್ಪುರ ಹೇಗಿದೆ ಅಂತ. ಮತ್ತು ಈ ಏರಿಯಾದಲ್ಲಿ ತುಂಬ ಹೋಮ್ ಸ್ಟೇ ಮತ್ತು ರೆಸಾರ್ಟ್ಗಳಿಗೆ ಫೇಮಸ್ ಆಗಿದೆ ಈ ಜಾಗ. ತುಂಬ ಜನ ಕೇಳ್ತಿದ್ರಿ, ನಮಗೆ ಕಾಫಿ ಎಸ್ಟೇಟ್ ಇಲ್ಲ ಅಂದರೂ ಪರವಾಗಿಲ್ಲ, ಒಂದು ಒಳ್ಳೆ ಲೆವೆಲ್ ಆಗಿರುವಂಥ ಒಂದು ಎಂಟಿ ಲ್ಯಾಂಡ್ಗಳು ಬೇಕು, ಪೂರ್ತಿ ಗಿಡ ಮರಗಳು ಬೆಳೆದಿರುವಂಥ ಜಾಗ ಬೇಕು ಅಂತ ತುಂಬ ಜನ ಕೇಳ್ತಿದ್ರಿ. ಅಂಥವ್ರಿಗೆ ಇದು ತುಂಬ ಸೂಟಬಲ್ ಆಗುತ್ತೆ. ಮತ್ತು ಬರೀ ತೋಟ ಮಾಡೋದಕ್ಕೆ ಅಲ್ಲ, ನಿಮಗೆ ಒಂದು ಕಮರ್ಷಿಯಲ್ ಆಗಿ ನೀವೇನಾದರೂ ಮಾಡ್ತೀವಿ ಅಂದರೆ ಹೋಮ್ ಸ್ಟೇ ಮತ್ತು ರೆಸಾರ್ಟ್ ಮಾಡೋದಕ್ಕೂ ಒಳ್ಳೆ ಲೊಕೇಶನ್ ಮತ್ತು ಒಳ್ಳೆ ಏರಿಯಾ ಮತ್ತು ಸೇಫ್ಟಿ ಜಾಗ ಅಂತ ಹೇಳ್ಬೋದು. ಇದು ಜನರಲ್ ಪ್ರಾಪರ್ಟಿ ಆಗಿದೆ ಮತ್ತು ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರ್ ಆಗಿದೆ. ರೆಡಿ ಫಾರ್ ರಿಜಿಸ್ಟ್ರೇಷನ್ಗೆ ಇರುವಂಥ ಪ್ರಾಪರ್ಟಿ ಇದಾಗಿದೆ. ಒಂದು ಒಳ್ಳೆ ಶೇಪಲ್ಲಿರುವಂಥ ಪ್ರಾಪರ್ಟಿ ಇದು. ಮತ್ತು ಒಳ್ಳೆ ಕೆಬ್ಬೆ ಮಣ್ಣು ಅಂತ ಹೇಳ್ತೀವಿ, ಕೆಂಪು ಮಣ್ಣಿಂದ ಕೂಡಿರುವಂಥ ಜಾಗ ಇದಾಗಿದೆ. ನಿಮಗೆ ಬರೀ ನಾನ್ನೂರು ಮೀಟ್ರ್ ಮಾತ್ರ ಮಣ್ಣಿನ ರಸ್ತೆ, ಇನ್ನು ಅಪ್ ಟು ಪ್ರಾಪರ್ಟಿ ತನಕ ನಿಮಗೆ ಟಾರ್ ರೋಡ್ ಕನೆಕ್ಟಿವಿಟಿ ಇದೆ. ಈ ಏರಿಯಾದಲ್ಲಿ ಎಂಬತ್ತರಿಂದ ನೂರಿಪ್ಪತ್ತು ನೂರ ಮೂವತ್ತು ಇಂಚು ಮಳೆ ಬೀಳುತ್ತೆ. ಈ ಪ್ರಾಪರ್ಟಿಯಿಂದ ಒಂದು ಇನ್ನೂರು ಮೀಟ್ರು ನೂರು ಮೀಟ್ರಲ್ಲೆಲ್ಲ ನಿಮ್ಗೆ ಹಳ್ಳಿ ಇದೆ, ಮನೆಗಳಿದೆ. ಸೊ ಒಳ್ಳೆ ಸೇಫ್ಟಿ ಜಾಗ ಅಂತ ಹೇಳ್ಬೋದು. ಒಂದು ಇನ್ವೆಸ್ಟ್ಮೆಂಟ್ಗೆ ತುಂಬ ಒಳ್ಳೆ ಜಾಗ ಅಂತ ಹೇಳ್ಬೋದು. ಹಾಗೆ ನೋಡಿ, ನಾವು ನಿಂತಿರೋ ಜಾಗದಿಂದ ಆ ರೆಸಾರ್ಟ್ನು ಕೂಡ ನಾವು ನೋಡ್ತಿದ್ದೀವಿ. ಈ ಥರ ಒಂದು ಮಣ್ಣಿನ ರಸ್ತೆಗೇ ಪ್ರಾಪರ್ಟಿ ಬರುತ್ತೆ. ಮತ್ತು ಈ ಫ್ರಂಟೇಜ್ ಏನಿಲ್ಲ ಅಂದರೂ ಒಂದು ನಾನ್ನೂರಿಂದ ನಾನ್ನೂರೈವತ್ತು ಅಡಿಗಳು ನಿಮಗೆ ರೋಡ್ ಫೇಸಿಂಗೇ ಬರುತ್ತೆ ಪ್ರಾಪರ್ಟಿಗೆ. ಮತ್ತು ಒಂದು ಒಳ್ಳೆ ಸ್ಕ್ವೇರ್ ಶೇಪಲ್ಲಿರುವಂಥ ಪ್ರಾಪರ್ಟಿ, ಇನ್ವೆಸ್ಟ್ಮೆಂಟ್ ಮಾಡೋರಿಗೆ ತುಂಬ ಒಳ್ಳೆ ಪ್ರಾಪರ್ಟಿ ಇದಾಗಿದೆ. ಮತ್ತು ಈ ಏರಿಯಾದಲ್ಲಿ ಪ್ರಾಪರ್ಟಿಗಳು ಯಾವುದು ಅವೈಲೇಬಲ್ ಇಲ್ಲ, ನಮಗೆ ಒಂದು ಒಳ್ಳೆ ಪ್ರಾಪರ್ಟಿ ಸಿಕ್ಕಿದೆ ಅಂತ ಹೇಳ್ಬೋದು.
ಈ ಪ್ರಾಪರ್ಟಿ ನಿಮ್ಗೆ ಇಷ್ಟ ಆಗಿದ್ದರೆ, ಈ ಪ್ರಾಪರ್ಟಿ ಬಗ್ಗೆ ನಿಮ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ನನ್ನ ನಂಬರ್ನ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ನೀವು ಕಾಲ್ ಮಾಡ್ಬೋದು, ಹಾಗೆ ಪ್ರಾಪರ್ಟಿನ ವಿಸಿಟ್ ಮಾಡ್ಬೋದು. ಮತ್ತು ಸೆಲ್ಲರ್ ಈ ಪ್ರಾಪರ್ಟಿಗೆ ಒಂದು ಎಕರೆಗೆ ಇಪ್ಪತ್ತೇಳು ಲಕ್ಷ ಹೇಳ್ತಿದ್ದಾರೆ. ಡೈರೆಕ್ಟ್ ಓನರ್ ಹತ್ರನೇ ಪ್ರಾಪರ್ಟಿ ಇದೆ, ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ. ನೀವು ಕೇಳ್ಬೋದು ಯಾಕೆ ಇಪ್ಪತ್ತೇಳು ಲಕ್ಷ, ತೋಟಗಳು ಬರುತ್ತೆ ಮೂವತ್ತು ಲಕ್ಷಕ್ಕೆ ಅಂತ. ಮತ್ತು ಒಳ್ಳೆ ಪ್ರೈಮ್ ಲೊಕೇಶನಲ್ಲಿದೆ, ಮತ್ತು ಅಕ್ಕಪಕ್ಕ ರೆಸಾರ್ಟ್ಗಳು ಮತ್ತು ಹೋಮ್ ಸ್ಟೇಗಳಿದೆ. ಹಾಗಾಗಿ ಇಲ್ಲಿ ಎಂಟಿ ಲ್ಯಾಂಡ್ಗೂ ಕೂಡ ತುಂಬ ರೇಟ್ ಇದೆ. ಹಾಗಾಗಿ ಓನರ್ ಹೇಳಿರೋ ರೇಟ್ನೇ ನಾವು ನಿಮ್ಗೆ ಮೆನ್ಷನ್ ಮಾಡಿದ್ವಿ ವಿಡಿಯೋದಲ್ಲಿ. ಒಳ್ಳೆ ಕಾಫಿ ಬೆಲ್ಟ್ ಅಂತ ಹೇಳ್ಬೋದು. ಕಾಫಿ, ಪೆಪ್ಪರ್, ಅಡಿಕೆ, ಏಲಕ್ಕಿ ಈ ಥರ ಬೆಳೆಗಳಿಗೆ ತುಂಬ ಸೂಕ್ತವಾಗಿರುವಂಥ ಜಾಗ ಇದಾಗಿದೆ. ಹಾಗೆ ನಿಮಗೆ ಮೂಡಿಗೆರೆಗೆ ಹತ್ರ ಆಗುತ್ತೆ ಪ್ರಾಪರ್ಟಿಯಿಂದ, ಹಾನ್ಬಾಳ್ಗೂ ಹತ್ರ ಆಗುತ್ತೆ. ಈ ಏರಿಯಾದಲ್ಲಿ ತುಂಬ ಹೋಮ್ ಸ್ಟೇ ಮತ್ತು ರೆಸಾರ್ಟ್ಗಳಿದೆ. ಹಾಗೆ ನೋಡಿ, ಈ ಪ್ರಾಪರ್ಟಿ ಮುಂದಕ್ಕೇ ಒಂದು ನೂರೈವತ್ತರಿಂದ ಇನ್ನೂರು ಮೀಟ್ರಲ್ಲಿ ಒಂದು ನಿಮಗೆ ರೆಸಾರ್ಟ್ ಇದೆ. ತುಂಬ ಫೇಮಸ್ ರೆಸಾರ್ಟ್ ಅದು. ಸೊ ವರ್ತ್ ಪ್ರಾಪರ್ಟಿ ಅಂತ ಹೇಳ್ತೀನಿ. ಓವರಾಲ್ ತೊಗೊಳ್ಳೋದಾದರೆ ಒಳ್ಳೆ ಪ್ರಾಪರ್ಟಿ, ತುಂಬ ಚೆನ್ನಾಗಿದೆ, ತೊಗೋಬೋದು, ಸಜೆಸ್ಟ್ ಮಾಡ್ತೀನಿ ಪ್ರಾಪರ್ಟಿನ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ, ಈ ಪ್ರಾಪರ್ಟಿ ನಿಮ್ಗೆ ಇಷ್ಟ ಆಗಿದ್ದರೆ, ನಾವು ಮಾಡ್ತಿರೋ ವಿಡಿಯೋಗಳು ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ, ಈ ಪ್ರಾಪರ್ಟಿ ಬಗ್ಗೆ ಇಷ್ಟು ಮಾಹಿತಿಯನ್ನು ತಿಳಿಸ್ತಾ, ನಿಮ್ಮೆಲ್ರಿಗೂ ಧನ್ಯವಾದಗಳನ್ನ ತಿಳಿಸ್ತಾ ಈ ವಿಡಿಯೋನ ಮುಗಿಸ್ತಿದ್ದೀನಿ.